ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸುಪ್ರೀತಾ, ನೀವೇ ಯೋಚನೆ ಮಾಡಿ ಲಕ್ಷ್ಮಿ ಇದೇ ವಿಷಯನ ಹೇಳೋಕೆ ತಾನೇ ಟ್ರೈ ಮಾಡ್ತಿದ್ದಿದ್ದು. ಅವಳು ಪ್ರತಿ ಸಲ ಸತ್ಯ ಹೇಳೋಕೆ ಬಂದಾಗಲೂ ಅವಳನ್ನು ತಡೆದಿದ್ದೆ ಅತ್ತಿಗೆ. ಯಾಕೆ ಅವ್ರ ಬಂಡವಾಳ ಎಲ್ರಿಗೂ ಗೊತ್ತಾಗುತ್ತೆ ಅಂತ ಅಂತಾಳೆ. ಅತ್ತೆ, ಅವಕಾಶ ಸಿಕ್ತು ಅಂತ ಅಮ್ಮನ ಮೇಲೆ ಆರೋಪ ಮಾಡೋಕ್ಕೆ ಬರಬೇಡಿ ಅಂತಾನೆ ವೈಷ್ಣವ್. ವೈಷ್ಣವ್, ನಿನ್ನ ನೋಡಿದರೆ ನನಗೆ ಸಿಟ್ಟು ಬರುತ್ತೆ. ಎಂಥ ಮಗನು ನೀನು. ಮಕ್ಕಳು ಹೆತ್ತವ್ರ ಮಾತು ಕೇಳಬೇಕು ನಿಜ, ಈ ರೇಂಜಿಗಲ್ಲ. ನಿನಗೆ ತಲೆ ಕೆಟ್ಟಿದೆ. ಪುರಾಣ ಕಥೆಗಳಲ್ಲಿ ಮೋಸ ಹೋಗಿರೋದೇ ಈ ರೀತಿ ವ್ಯಾಮೋಹಗಳಿಂದ. ಕಣ್ಣು ಕುರುಡಾದರೆ ಅವರಿಗೆ ದಾರಿ ತೋರಿಸ್ಬೋದು, ಆದರೆ ನೀನು ನಿಮ್ಮಮ್ಮನ ವಿಷಯದಲ್ಲಿ ವಿವೇಚನೆ ಕಳ್ಕೊಂಡಿದ್ಯಾ. ನಿನ್ನನ್ನು ಯಾರೋ ಕಾಪಾಡ್ತಾರೆ, ಕಣ್ಣಿದೆ, ಆದರೆ ಅವ್ರು ಮಾಡೋ ಅನ್ಯಾಯ ಯಾವುದು ನಿನಗೆ ಕಾಣಿಸ್ತಿಲ್ಲ. ಅವ್ರು ಕುಣಿಸ್ತಿದ್ದಾರೆ, ನೀನು ಕುಣಿತಿದ್ಯಾ ಅಂತಾಳೆ ಸುಪ್ರೀತಾ. ಸುಪ್ರೀತಾ, ಏನೇನೋ ಹೇಳಿ ನನ್ನ ಮಗನ ಮನಸ್ಸನ್ನು ಹಾಳು ಮಾಡಬೇಡ ಅಂತಾಳೆ ಕಾವೇರಿ. ನಾನೇನು ಹಾಳು ಮಾಡೋದು, ನೀವೇ ನಿಮ್ಮ ಮಗನ ಜೀವನನ ಹಾಳು ಮಾಡಿ ಇಟ್ಟಿದ್ದೀರಲ್ಲ. ವೈಷ್ಣವ್, ಒಂದು ಸಲ ಕಣ್ಬಿಟ್ಟು ನೋಡು. ಆನೆ ಚಿಕ್ಕದಿದ್ದಾಗ ಅದನ್ನು ಸರಪಳಿಯಲ್ಲಿ ಕಟ್ಟಾಕ್ತಾರೆ, ದೊಡ್ಡದಾದ ಮೇಲೆ ಅದೇ ಸರಪಳಿಯಲ್ಲಿ ಕಟ್ಟಾಕ್ತಾರೆ. ಆದರೆ ಆ ಆನೆ ಅದನ್ನು ಕಿತ್ಕೊಂಡು ಹೋಗೋಕ್ಕೆ ಟ್ರೈ ಮಾಡಲ್ಲ. ಹಾಗಂತ ಅದಕ್ಕೆ ಅದನ್ನು ಕೀಳೋ ಶಕ್ತಿ ಇಲ್ಲ ಅಂತಲ್ಲ. ಚಿಕ್ಕಂದಿನಿಂದ ನನಗೆ ಆ ಸರಪಳಿನ ಕಿತ್ತಾಕೋ ಶಕ್ತಿ ಇಲ್ಲ ಅಂತ ಅದು ಮನಸ್ಸಲ್ಲಿ ಅಂದ್ಕೊಂಡ್ಬಿಟ್ಟಿರುತ್ತೆ. ನೀನು ಹಾಗೆ, ನಿಮ್ಮಮ್ಮ ನಿಮ್ಮ ನಿನ್ನನ್ನು ನಾಟಕ ಅನ್ನೋ ಸರಪಳಿಯಲ್ಲಿ ಕಟ್ಟಾಕ್ಬಿಟ್ಟಿದ್ದಾರೆ, ನೀನು ಅದರಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ ಅಂತ ಅವ್ರು ಹೇಳಿದ್ದಕ್ಕೆಲ್ಲ ತಲೆ ಆಡಿಸ್ತಿದ್ಯಾ. ನನ್ನ ಮಾತು ಕೇಳು ವೈಷ್ಣವ್ ಅಂತಾಳೆ ಸುಪ್ರೀತಾ. ಮಾತಲ್ಲೇ ನಿನ್ನ ಮರಳು ಮಾಡ್ತಿದ್ದಾಳೆ ಪುಟ್ಟ ಅಂತಾಳೆ ಕಾವೇರಿ. ವೈಷ್ಣವ್, ಸತ್ಯ ತಿಳ್ಕೋಬೇಕು ಅನ್ನೋ ಮನಸ್ಸಿದ್ರೆ ನನ್ನ ಮಾತನ್ನು ಕೇಳು. ಅಮ್ಮ ಹಾಕಿದ ಆಲದ ಮರ ಅಂತ ಅದಕ್ಕೆ ಜೋತ್ ಬೀಳ್ತೀನಿ ಅಂದರೆ ನಿನ್ನ ಹಣೆ ಬರ ಅಂತಾಳೆ ಸುಪ್ರೀತಾ. ಹೇಳಿ ಅತ್ತೆ, ಅದೇನು ಹೇಳಿ ಅಂತ ಹೇಳಬೇಕು ಅಂದ್ಕೊಂಡಿದ್ದೀರೋ ಹೇಳಿ ಅಂತಾನೆ ವೈಷ್ಣವ್. ಪುಟ್ಟ, ಅವಳು ಏನೋ ಮಾತಾಡ್ತಾಳೆ ಅಂತ ನೀನು ಅದನ್ನೇ ಕೇಳ್ಕೊಂಡು ಅಂತಾಳೆ ಕಾವೇರಿ. ಇಲ್ಲಮ್ಮ, ಅದೇನು ಹೇಳ್ತಾರೋ ಹೇಳಿ, ಇವತ್ತೇ ಹೇಳಿ ಎಲ್ಲ ಮುಗಿಸ್ಲಿ. ಹೇಳಿ ಅತ್ತೆ, ಅದೇನೋ ಅಂತ ಅಂತಾನೆ ವೈಷ್ಣವ್. ಇನ್ನೇನು ಹೇಳೋದಿದೆ ವೈಷ್ಣವ್, ಅವತ್ತು ಲಕ್ಷ್ಮಿ ಬಾಯಿ ಬಾಯಿ ಬಿಡ್ಕೊಂಡ್ಲು, ಕ್ಯಾಮರಾ ತಂದು ತೋರಿಸಿದ್ಲು, ಇದನ್ನು ಮಹಾದೇವಯ್ಯನೇ ತಂದು ಕೊಟ್ಲು ಅಂತಲೂ ಹೇಳಿದ್ಲು ತಾನೆ. ಅಂದಮೇಲೆ ಇವತ್ತು ಮಹಾದೇವಯ್ಯ ಹೇಳ್ತಿರೋದು ಸತ್ಯ ಅಂತ ತಾನೆ ಅಂತಾಳೆ ಸುಪ್ರೀತಾ. ಏನು ಆವಾಗಿಂದ ಸತ್ಯ ಸತ್ಯ ಅಂತಿದ್ಯಾ ಸುಪ್ರೀತಾ? ಮಹಾದೇವಯ್ಯ ಯಾವುದೋ ಕ್ಯಾಮರಾ ತಂದುಕೊಟ್ಟಿರ್ಬೋದು, ಲಕ್ಷ್ಮಿ ಅದನ್ನು ನೋಡಿ ಕನ್ಫ್ಯೂಸ್ ಆಗಿರ್ಬೋದು ಅಂತಾರೆ ಕೃಷ್ಣಕಾಂತ್. ಲಕ್ಷ್ಮಿ ಕತೆ ಕಟ್ಟಿ ಹೇಳೋದ್ರಿಂದ ಅವಳಿಗೇನು ಲಾಭ ಇದೆ ಅಣ್ಣ? ಇಷ್ಟಕ್ಕೂ ಅಲ್ಲಿ ನಡೆದಿದ್ರ ಬಗ್ಗೆ ಗೊತ್ತಿರೋದು ಇಬ್ಬರಿಗೆ, ಒಂದು ಕೀರ್ತಿಗೆ, ಇನ್ನೊಂದು ಅತ್ತಿಗೆಗೆ. ಆ ವಿಷಯ ಲಕ್ಷ್ಮಿಗೆ ಹೇಗೆ ಗೊತ್ತಾಯಿತು? ವೈಷ್ಣವ್, ನೀನು ಇದ್ರ ಬಗ್ಗೆ ಯೋಚನೆ ಮಾಡಿದ್ಯಾ? ಲಕ್ಷ್ಮಿ ಅಷ್ಟು ಕಾನ್ಫಿಡೆಂಟ್ ಆಗಿ ಅಲ್ಲಿ ನಡೆದಿರೋದ್ರ ಬಗ್ಗೆ ಹೇಗೆ ಹೇಳಿದ್ಲು ಅಂತ? ಅಂದರೆ ಈ ಕ್ಯಾಮರಾದಲ್ಲಿ ವಿಡಿಯೋ ಇತ್ತು ಅಂದರೆ ಲಕ್ಷ್ಮಿ ನೋಡಿದಾಳೆ, ಅದನ್ನು ತಂದು ಅವಳು ನಮಗೆ ತೋರಿಸೋ ಅಷ್ಟರಲ್ಲಿ ಯಾರೋ ಡಿಲೀಟ್ ಮಾಡಿರ್ಬೋದಲ್ವಾ ಅಂತಾಳೆ ಸುಪ್ರೀತಾ. ಸುಪ್ರೀತಾ, ನಿಂದೇ ಒಂದು ಕತೆ ಹೇಳಿ ಇಲ್ಲಿ ಇರೋ ಇಲ್ಲಿ ಇರೋರನ್ನೆಲ್ಲ ಯಾಮರಿಸಬೇಡ. ಆ ಕ್ಯಾಮರಾದಲ್ಲಿ ಏನೂ ಇರಲಿಲ್ಲ ಅಂತ ಇಲ್ಲಿರೋರೆಲ್ಲ ನೋಡಿದ್ದಾರೆ ಅಂತಾಳೆ ಕಾವೇರಿ.
ನೀವು ಮಾತಾಡಬೇಡಿ ಅದಕ್ಕೆ, ನೀವು ಮಾತಾಡಬೇಡಿ. ಯಾರನ್ನ ಯಾವಾಗ ಹೇಗೆ ಯಾಮಾರಿಸಬೇಕು ಅಂತ ಚೆನ್ನಾಗಿ ಗೊತ್ತಿರೋದು ನಿಮಗೆ, ನನಗಲ್ಲ ಅಂತಾಳೆ ಸುಪ್ರೀತಾ. ಪುಟ್ಟ, ನೀನು ಇವಳ ಮಾತು ಕೇಳಬೇಡ. ಕೀರ್ತಿ ಜೊತೆ ಸೇರಿಕೊಂಡು ಇವಳು ಮಾಡ್ತಾ ಇರೋ ಡ್ರಾಮಾ ಇದು. ನನ್ನನ್ನು ಟ್ರ್ಯಾಪ್ ಮಾಡ್ತಿದ್ದಾರೆ, ನನ್ನನ್ನು ಸಿಕ್ಕಾಕ್ಸೋಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತಾಳೆ ಕಾವೇರಿ. ಸಾಕು ಸುಮ್ಮನಿರಿ ಅತ್ತಿಗೆ, ಮಹಾದೇವಯ್ಯ ಮನೆಗೆ ಬರೋವರೆಗೂ ಇಂಥದ್ದೊಂದು ನಡೆದಿತ್ತು ಅಂತ ಯಾರಿಗೂ ಗೊತ್ತೇ ಇರಲಿಲ್ಲ. ಅಲ್ಲಿ ನಡೆದಿದ್ದಕ್ಕೆ ಮಹಾದೇವಯ್ಯ ಪ್ರತ್ಯಕ್ಷ ಸಾಕ್ಷಿ. ಲಕ್ಷ್ಮಿ ವಿಡಿಯೋ ನೋಡಿದಾಳೆ. ಅವತ್ತು ಲಕ್ಷ್ಮಿ ಹೇಳಿದ್ದಕ್ಕೂ ಇವತ್ತು ಮಹಾದೇವಯ್ಯ ಹೇಳ್ತಿರೋದಕ್ಕೂ ಏನು ವ್ಯತ್ಯಾಸ ಇಲ್ಲ ಅಂದಮೇಲೆ ಇಬ್ಬರು ಹೇಳ್ತಿರೋದು ಸತ್ಯ ಅಂತ ತಾನೆ ಅಂತಾಳೆ ಸುಪ್ರೀತಾ. ಪುಟ್ಟ, ನಿನಗೆ ಕೀರ್ತಿ ಹೇಗೆ ಅಂತ ಗೊತ್ತು. ಅವಳು ಯಾರನ್ನು ಬೇಕಾದರೂ ತನಗೆ ಬೇಕಾದ ಹಾಗೆ ಬದಲಾಯಿಸ್ಕೋತಾಳೆ, ಅವಳನ್ನು ನಂಬ್ತೀಯ ಅಂತಾಳೆ ಕಾವೇರಿ. ಕೀರ್ತಿ ಮಾತನ್ನು ಮಹಾದೇವಯ್ಯ ಕೇಳಿರ್ಬೋದು, ಆದರೆ ನಮ್ಮ ಲಕ್ಷ್ಮಿ ಯಾರ ಮುಲಾಜಿಗೂ ಬಗ್ಗೊಳ್ಳಲ್ಲ ಅಂತ ಸತ್ಯನೇ ಲಕ್ಷ್ಮಿ ಮೊದಲೇ ನಮಗೆ ಹೇಳಿದ್ಲು. ಇಷ್ಟೆಲ್ಲ ಆದಮೇಲೂ ನೀನು ಅದನ್ನು ನಂಬ್ತಿಲ್ಲ ಅಂದರೆ ನಿನ್ನಂಥ ದಡ್ಡ ಇನ್ನೊಬ್ಬ ಇಲ್ಲ ವೈಷ್ಣವ್. ಕಣ್ಣು ಎದುರುಗಡೆನೆ ನಿಮ್ಮಮ್ಮ ಮಾಡ್ತಿರೋದೆಲ್ಲ ಗೊತ್ತಾಗ್ತಿದೆ. ಚಿಕ್ಕ ಮಕ್ಕಳಿಗಾದರೂ ಅದು ಅರ್ಥ ಆಗುತ್ತೆ, ನಿನ್ಗೆ ಯಾಕೆ ಅರ್ಥ ಆಗ್ತಿಲ್ಲ ವೈಷ್ಣವ್ ಅಂತಾಳೆ ಸುಪ್ರೀತಾ. ಏನಾಗ್ತಿದೆ ಇಲ್ಲಿ? ಅತ್ತೆ ಹೇಳ್ತಾ ಇರೋದು ಸತ್ಯ ಅನಿಸ್ತಿದೆಯಲ್ಲ, ಹಾಗಿದ್ರೆ ಅಮ್ಮ ಇದೆಲ್ಲ ಮಾಡಿರೋದು ನಿಜಾನ? ಛೇ ನೋ, ಅಮ್ಮನ ಬಗ್ಗೆ ಅನುಮಾನ ಪಡಬಾರ್ದು, ಅವ್ರು ಯಾಕೆ ಇದನ್ನೆಲ್ಲ ಮಾಡ್ತಾರೆ, ತಲೆ ಕೆಡ್ತಿದೆ ನನಗೆ ಅಂತ ಯೋಚನೆ ಮಾಡ್ತಾನೆ ವೈಷ್ಣವ್. ಈಚೆ ಗಂಗಾ ಮಹಾದೇವಯ್ಯನಿಗೆ ತಿಂಡಿ ತಂದಿಡ್ತಾಳೆ. ಮಹಾದೇವಯ್ಯ ಕೂತ್ಕೊಂಡು ಆಚೆ ಈಚೆ ನೋಡ್ತಿರ್ತಾನೆ. ಏನು ನೋಡ್ತಿದ್ದೀರಾ ಅಂತಾಳೆ ಗಂಗಾ. ಸುತ್ತಲೂ ಗೋಡೆ, ಮೇಲೂ ಗೋಡೆ, ಕೆಳಗೂ ಗೋಡೆ ಅಂತಾನೆ ಮಹಾದೇವಯ್ಯ. ಮನೆ ಮನೆ ಅಂದ್ರೇ ಹೀಗೆ, ಗೋಡೆ ಕಟ್ಬಿಟ್ಟೆ ಮನೆ ಕಟ್ಟೋದು, ನಿಮ್ಮ ಕಡೆ ಹಿಂಗೆ ಅಂತಾಳೆ ಗಂಗಾ. ಮಹಾದೇವ, ಬೆಟ್ಟದ ಮಹಾದೇವ, ಅಲ್ಲಿ ಗುಡಿ, ಗುಡಿಯೊಳಗೆ ಮಹಾದೇವ, ಅಲ್ಲಿ ಗೋಡೆ ಇಲ್ಲ, ಎಲ್ಲ ಬಯಲು, ಮನಸ್ಸಲ್ಲೂ ಮಹಾದೇವ, ಅಲ್ಲೂ ಗೋಡೆ ಇಲ್ಲ ಅಂತಾನೆ ಮಹಾದೇವ. ಗೋಡೆ ಇಲ್ಲ ಗೋಡೆ ಇಲ್ಲ ಅಂತ ಗೋಡೆ ನೋಡಿಕೊಂಡೆ ಮಾಡ್ ಮಾತಾಡ್ತಿದ್ದಾನಲ್ಲಪ್ಪ ಈಯಪ್ಪ, ಇವನ ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ ಅಂತಾಳೆ ಗಂಗಾ. ಕಷ್ಟ ಕಷ್ಟ, ಮಾತು ಅರ್ಥ ಮನಸ್ಸು ಗುಡಿ ಗೋಡೆ, ಕಷ್ಟ ಕಷ್ಟ, ಗೋಡೆ ಹಿಂದೆ ಮಾತು ಮನಸ್ಸಲ್ಲಿ ಮಾತು ಮನಸ್ಸಲ್ಲಿ ಮಹಾದೇವ, ಗೋಡೆ ಇಲ್ಲ, ಕಷ್ಟ ಕಷ್ಟ ಅಂತಾನೆ ಮಹಾದೇವ. ಹೋಗಲಿ, ನಿಮ್ಮನ್ನು ಇಲ್ಲಿಗೆ ಯಾರು ಬರೋದಕ್ಕೆ ಹೇಳಿದ್ದು ಅನ್ ಸುಪ್ರೀತಾ ಮೇಡಮ ಕೀರ್ತಿ ಮೇಡಮ ಅಂತಾಳೆ ಗಂಗಾ. ಆದರೆ ಮಹಾದೇವ ಏನು ಮಾತಾಡದೆ ತಿಂಡಿ ತಿನ್ನೋದಕ್ಕೆ ಶುರು ಮಾಡ್ತಾನೆ. ಸರ್, ನಿಮ್ಮನ್ನೇ ಕೇಳಿದ್ದು, ನಿಮ್ಮನ್ನು ಇಲ್ಲಿಗೆ ಬರೋಕ್ಕೆ ಹೇಳಿದ್ದು ಯಾರು ಅಂತ ಅಂತಾಳೆ ಗಂಗಾ. ಲಕ್ಷ್ಮಿ ಅಂತಾನೆ ಮಹಾದೇವ. ಏನು, ನಿಮ್ಮನ್ನು ಕರೆಸಿದ್ದು ಲಕ್ಷ್ಮಿ ಅಕ್ಕನ, ನಿಜ ಹೇಳಿ ಅಂತಾಳೆ ಗಂಗಾ. ಕೀರ್ತಿ, ಸುಪ್ರೀತಾ, ನೀನ್ಯಾರು ಅಂತಾನೆ ಮಹಾದೇವ. ಗಂಗಾ ಅಂತಾಳೆ ಗಂಗಾ. ಹಾಂ ಗಂಗಾ, ನೀನೇ ಕರೆದಿದ್ದು ನನ್ನ ಅಂತಾನೆ ಮಹಾದೇವ. ಈ ವಯ್ಯ ನನ್ನ ಬುಡಕ್ಕೆ ತಂದಿಟ್ನಲ್ಲಪ್ಪ, ಈ ವಿಷಯ ಅಪ್ಪಿತಪ್ಪಿ ಕಾವೇರಮ್ಮನ ಕಿವಿಗೆ ಬಿದ್ದಿಟ್ರೆ ನನ್ನನ್ನು ತವಾ ಫ್ರೈ ಮಾಡಿಕೊಂಡು ತಿಂದ್ಬಿಡ್ತಾರೆ. ಯಪ್ಪ ಅಣ್ಣ, ನಿನ್ನ ಪಾದಕ್ಕೆ ಶರಣು, ನಿನ್ನ ಮಾತಾಡಿಸಿ ದೊಡ್ಡ ತಪ್ಪು ಮಾಡಿದೆ, ತಿನ್ನು ಅಂತಾಳೆ ಗಂಗಾ. ಎಲ್ಲ ತಪ್ಪು ಅವಳು ಮಾಡಿದ್ದು. ಬೆಟ್ಟ ರಾಕ್ಷಸಿ ಅವಳು ರಾಕ್ಷಸಿ, ಬೆಟ್ಟದ ಮಹಾದೇವ, ಏಳು ಕಣ್ಣಿನ ಮುಗಿಲು ಬಣ್ಣದ ಮುದ್ದು ಮಹಾದೇವ, ಗಂಡುಲಿ ಮೇಲೆ ಮಹಾದೇವ ಅಂತಾನೆ ಮಹಾದೇವ. ಈಚೆ ವೈಷ್ಣವ್ ಟೆನ್ಷನಿಂದ ತಲೆ ತಗ್ಗಿಸಿ ಯೋಚನೆ ಮಾಡ್ತಾನೆ. ವೈಷ್ಣವ್, ನಿನ್ನ ಮನಸ್ಥಿತಿ ನನಗೆ ಅರ್ಥ ಆಗ್ತಿದೆ, ನಿನಗೆ ಆಗ್ತಿರೋ ಗೊಂದಲ ನನಗೆ ಗೊತ್ತಾಗ್ತಿದೆ. ಆದರೆ ಇನ್ನು ಈ ಸಮಸ್ಯೆನ ಬಗೆಹರಿಸಲಿಲ್ಲ ಅಂದರೆ ಇದೊಂದು ಚಿದಂಬರ ರಹಸ್ಯ ಆಗಿ ಉಳ್ಕೊಂಡ್ಬಿಡುತ್ತೆ ಅಂತಾಳೆ ಸುಪ್ರೀತಾ. ಅತ್ತೆ, ನನಗೊಂದು ಅರ್ಥ ಆಗ್ತಿಲ್ಲ, ಯಾವುದು ಸರಿ ಯಾವುದು ಸುಳ್ಳು, ಯಾವುದನ್ನು ನಂಬಬೇಕು ಯಾವುದನ್ನು ನಂಬಬಾರ್ದು ಒಂದು ಗೊತ್ತಾಗ್ತಿಲ್ಲ ಅಂತಾನೆ ವೈಷ್ಣವ್. ಕಾಲಿಗೆ ಮುಳ್ಳು ಚುಚ್ಕೊಂಡ್ರೆ ತಡಿಬೋದು, ಆದರೆ ಅದೇ ಮುಳ್ಳು ಕಣ್ಣಿಗೆ ಚುಚ್ಕೊಂಡ್ರೆ ಬದುಕಿಗೆ ಕತ್ಲಾಗ್ಬಿಡುತ್ತೆ ವೈಷ್ಣವ್. ಒಂದು ಸಲ ನಿನ್ನ ಕಣ್ಣು ಮುಂದೆ ಇರೋ ಪರದೆನ ತೆಗೆದು ನೋಡು ಅಂತಾಳೆ ಸುಪ್ರೀತಾ. ಏನು ಹೇಳ್ತಿದ್ದೀರಾ ಅತ್ತೆ ಅಂತಾನೆ ವೈಷ್ಣವ್. ಲಕ್ಷ್ಮಿಗೆ ಯಾವ ಸಮಸ್ಯೆನೂ ಇರಲಿಲ್ಲ, ಅವಳಿಗೇನೂ ತಲೆ ಕೆಟ್ಟಿರಲಿಲ್ಲ, ಅವಳಿಗೆ ಈ ಸತ್ಯ ಎಲ್ಲ ಗೊತ್ತಿತ್ತು. ಅವಳು ಅದನ್ನು ನಮಗೆ ಅರ್ಥ ಮಾಡಿಸೋದಕ್ಕೆ ತುಂಬ ಪ್ರಯತ್ನ ಪಟ್ಲು, ಆದರೆ ನಾವೇ ಅದನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಸೋತಿದ್ದೀವಿ. ಕೀರ್ತಿ ಇಲ್ಲ ಅಂತ ಲಕ್ಷ್ಮಿ ಡಿಸ್ಟರ್ಬ್ ಆಗಿದ್ದು ನಿಜ, ಆದರೆ ಅವಳು ಈ ಸತ್ಯನ ಹೊರಗಡೆ ತಗೊಂಡು ಬರೋದಕ್ಕೆ ತುಂಬ ಪ್ರಯತ್ನ ಪಟ್ಟಿದ್ದಾಳೆ, ತುಂಬ ಕಷ್ಟಪಟ್ಟಿದ್ದಾಳೆ ವೈಷ್ಣವ್ ಅಂತಾಳೆ ಸುಪ್ರೀತಾ. ಪುಟ್ಟನ ಮನಸ್ಸಲ್ಲಿ ಈ ಸುಪ್ರೀತಾ ಏನೇನೋ ತುಂಬ್ತಿದ್ದಾಳೆ, ನಂಬಬೇಡ ಪುಟ್ಟ, ನೀನು ನನ್ನ ಮಾತು ಕೇಳಬೇಕು, ನನ್ನ ಮಾತು ಕೇಳಬೇಕು ಅಂತ ಯೋಚನೆ ಮಾಡಿ ಕಾವೇರಿ, ಆಯ್ತಲ್ಲ ಲಕ್ಷ್ಮಿ ಇಷ್ಟು ದಿನ ನಾಟಕ ಮಾಡ್ತಿದ್ಲು ಅಂತ ಗೊತ್ತಾಯ್ತಲ್ಲ ಪುಟ್ಟ, ಇದನ್ನೇ ನಾನು ಹೇಳ್ತಿದ್ದಿದ್ದು, ಆದರೆ ನೀವು ಯಾರೂ ನಂಬಲೇ ಇಲ್ಲ, ಈಗ ಇವರೆಲ್ಲರೂ ಸೇರಿಕೊಂಡು ನನ್ನ ಮೇಲೆ ಗೂಬೆ ಕೂರಿಸ್ತಿದ್ದಾಳೆ ಅಂತಾಳೆ. ಲಕ್ಷ್ಮಿ ಹಾಗೆ ಮಾಡಿದ್ದು ನಿನಗೆ ಸತ್ಯ ಗೊತ್ತಾಗಬೇಕು ಅಂತ ವೈಷ್ಣವ್. ಅವಳಿಗೇನು ಸಮಸ್ಯೆ ಇಲ್ಲ ಅಂದರೂ ಸಮಸ್ಯೆ ಇದೆ ಅಂತ ಸೆಂಟ್ರಲ್ ಉಳ್ಕೊಂಡಿದ್ದು ಕೀರ್ತಿನ ಹುಡ್ಕೋದಿಕ್ಕೋಸ್ಕರ. ಅವಳು ಕೀರ್ತಿ ಸತ್ತಿಲ್ಲ ಅಂತ ಎಷ್ಟು ಹೇಳಿದ್ರು ನಾವ್ಯಾರೂ ಅವಳ ಮಾತನ್ನು ನಂಬಲಿಲ್ಲ. ಈಗ ಕೀರ್ತಿ ವಾಪಸ್ ಬಂದಿದ್ದಾಳೆ, ಆದರೆ ಸತ್ಯ ಗೊತ್ತಿದ್ದ ಲಕ್ಷ್ಮಿ ನಮ್ಮ ಜೊತೆ ಇಲ್ಲ ವೈಷ್ಣವ್. ಕೀರ್ತಿನೂ ಎಲ್ಲದನ್ನು ಹೇಳ್ತಿದ್ದಾಳೆ, ಆದರೂ ನೀವು ಯಾರೂ ಅವಳನ್ನು ನಂಬ್ತಿಲ್ಲ. ಈಗ ಉಳಿದಿರೋದು ಯಾರು ಹೇಳು, ನಿಮ್ಮಮ್ಮ ಒಬ್ಬರೇ ಅಂತಾಳೆ ಸುಪ್ರೀತಾ. ಅತ್ತೆ ಅಂತಾನೆ ವೈಷ್ಣವ್. ಹೌದು ವೈಷ್ಣವ್, ಒಂದು ಸಲ ಒಂದೇ ಒಂದು ಸಲ ಲಕ್ಷ್ಮಿಗೋಸ್ಕರ ನಿಮ್ಮ ಅಮ್ಮನ ಪ್ರಶ್ನೆ ಮಾಡು, ಇದೆಲ್ಲ ಸತ್ಯನಾ ಅಂತ ಕೇಳು, ಅವ್ರು ಮುಚ್ಚಿಟ್ಟಿರೋ ಸತ್ಯನೆಲ್ಲ ಹೊರಗೆ ತಗೊಂಡು ಬಾ ವೈಷ್ಣವ್. ನಿನ್ನ ಮಹಾಲಕ್ಷ್ಮಿಗೋಸ್ಕರನಾದರೂ ನೀನು ಕಾವೇರಿ ಅತ್ತಿಗೆನ ಪ್ರಶ್ನೆ ಮಾಡಲೇಬೇಕು ವೈಷ್ಣವ್ ಅಂತಾಳೆ ಸುಪ್ರೀತಾ. ಪುಟ್ಟ, ನೀನು ನನ್ನ ಮೇಲೆ ಎತ್ತು ಕಟ್ತಾ ಇದ್ದಾಳೆ ಸುಪ್ರೀತಾ. ಅವಳ ಮಾತು ಕೇಳಬೇಡ ಪುಟ್ಟ, ನೀನು ನನ್ನ ಪ್ರಶ್ನೆ ಮಾಡೋದು ಬೇಡ, ನೀನು ನನ್ನ ಪ್ರಶ್ನೆ ಮಾಡೋಕೆ ಬರ್ತಾ ಇದೀಯಾ, ನೋ ನೋ ನೋ, ನೀನು ನನ್ನ ಪ್ರಶ್ನೆ ಮಾಡಬಾರ್ದು, ನೀನು ನನ್ನ ಮೇಲೆ ಅನುಮಾನ ಪಡಲ್ಲ ನನಗೆ ಗೊತ್ತು ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾಳೆ ಕಾವೇರಿ. ವೈಷ್ಣವ್ ಕಾವೇರಿ ಮುಂದೆ ಬಂದು, ಅಮ್ಮ ಕೀರ್ತಿ ಹೇಳಿದ್ರಲ್ಲಿ ಒಂದಾದರೂ ನಿಜ ಇದೆಯಾ ಅಮ್ಮ ಹೇಳು, ಕೀರ್ತಿ ಹೇಳಿದ್ರಲ್ಲಿ ಒಂದಾದರೂ ನಿಜ ಇದೆಯಾ ಅಂತಾನೆ. ಯಾವ ನಿಜ ಪುಟ್ಟ, ಏನು ನಿಜ, ಯಾವುದು ನಿಜ ಇಲ್ಲ, ನೀನು ನನ್ನ ಮೇಲೆ ಅಂತಾಳೆ ಕಾವೇರಿ. ಅನುಮಾನ ಪಡೋ ಟೈಮ್ ಬಂದಿದೆ ಅಮ್ಮ, ಕೀರ್ತಿ ಹೇಳೋದ್ರಲ್ಲಿ ಒಂದಾದರೂ ಸತ್ಯ ಇದ್ದರೆ ಒಪ್ಕೊಂಡ್ಬಿಡು ಅಂತಾನೆ ವೈಷ್ಣವ್. ಪುಟ್ಟ, ಅವರೆಲ್ಲ ಸೇರಿಕೊಂಡು ನಿನಗೆ ನನ್ನ ಮೇಲೆ ಅನುಮಾನ ಬರೋ ಥರ ಮಾಡ್ತಿದ್ದಾರೆ, ಅವ್ರ ಮಾತನ್ನು ನಂಬಬೇಡ ಪುಟ್ಟ, ಇದನ್ನು ನಾನು ಸಾವಿರ ಸರ್ತಿ ಹೇಳಿದ್ದೀನಿ, ನಾನೇನೇ ಮಾಡಿದರೂ ಅದು ನಿನ್ನ ಒಳ್ಳೇದಕ್ಕೆ ಅಂತ ಅಂತಾಳೆ ಕಾವೇರಿ. ಆಗ ವೈಷ್ಣವ್ ಅಲ್ಲೇ ಕುಸಿದು ಕೂತ್ಕೊಂಡು, ಅಮ್ಮ ನಿನ್ನ ಗದ್ರಿಸಿ ಸಿಟ್ಟು ಮಾಡ್ಕೊಂಡು ಕೇಳೋದ್ರಲ್ಲಿ ಪ್ರಯೋಜನ ಇಲ್ಲಮ್ಮ, ನಿನ್ನ ಮುಂದೆ ಮೊಂಡಿ ಊರಿ ಕೇಳ್ತಿದ್ದೀನಿ, ಆ ಥರದ್ದು ಏನಾದರೂ ಇದ್ದರೆ ದಯವಿಟ್ಟು ಒಪ್ಕೊ ಅಂತಾನೆ ವೈಷ್ಣವ್. ಪುಟ್ಟ, ನೀನು ಹೀಗೆಲ್ಲ ಮಾತಾಡಿದರೆ ನನ್ನಿಂದ ನೋಡೋಕ್ಕಾಗಲ್ಲ ಕಣೋ, ಸುಪ್ರೀತಾಗೆ ನನ್ನ ಕಂಡ್ರೆ ಆಗಲ್ಲ ಅಂತ ನಿನಗೂ ಗೊತ್ತು, ಅದಕ್ಕೆ ಅವಳು ಕೀರ್ತಿ ಜೊತೆ ಸೇರಿಕೊಂಡು ಏನೇನೋ ಮಾತಾಡ್ತಿದ್ದಾಳೆ ಪುಟ್ಟ, ನನ್ನ ನಂಬು ಅಂತಾಳೆ ಕಾವೇರಿ. ಅತ್ತಿಗೆ, ನಿಮ್ಮನ್ನು ತಪ್ಪಲ್ಲಿ ಸಿಕ್ಕಿಸಿ ನನಗೇನೂ ಆಗಬೇಕಾಗಿಲ್ಲ, ನೀವು ತಪ್ಪಿಸ್ಕೊಳ್ಳೋಕ್ಕೆ ಬೇರೆಯವ್ರ ಮೇಲೆ ಆರೋಪ ಮಾಡಬೇಡಿ ಅಂತಾಳೆ ಸುಪ್ರೀತಾ. ಇನ್ನು ಈ ಕಣ್ಣಲ್ಲಿ ಏನೇನು ನೋಡಬೇಕು, ಏನೇನು ಆಗಬೇಕು, ನಮಗೆ ಹಿಂಸೆ ಕೊಡಬೇಕು ಅಂತಲೇ ಬದುಕಿ ಬಂದೆ ಕೀರ್ತಿ ಅಂತಾರೆ ಅಜ್ಜಿ. ಇದು ತುಂಬ ಓವರ್ ಆಗ್ತಿದೆ, ಒಬ್ಬ ವ್ಯಕ್ತಿಗೆ ಎಷ್ಟು ಚಿತ್ರಹಿಂಸೆ ಅಂತ ಕೊಡ್ತೀರಾ ಅಂತಾರೆ ಕೃಷ್ಣಕಾಂತ್. ಇದರಲ್ಲಿ ಚಿತ್ರಹಿಂಸೆ ಏನಿದೆ ಅಣ್ಣ, ಇರೋ ಸತ್ಯನ ಒಪ್ಕೊಳ್ಳಿ ಅಂತ ಹೇಳ್ತಿದ್ದೀವಿ ಅಷ್ಟೇ ಅಂತಾಳೆ ಸುಪ್ರೀತಾ. ಇದ್ಯಾವುದು ಸತ್ಯ ಅಲ್ಲ ಪುಟ್ಟ, ನಾನೇನೂ ಮಾಡಿಲ್ಲ, ಇದೆಲ್ಲ ಇವ್ರು ಕಟ್ಟಿರೋ ಕತೆ ಪುಟ್ಟ, ನಾನಿದನ್ನು ಒಪ್ಪಲ್ಲ ಅಂತಾಳೆ ಕಾವೇರಿ. ಆಗ ಕೀರ್ತಿ ಮತ್ತೆ ಕೈ ಚಪ್ಪಾಳೆ ತಟ್ತಾಳೆ.
ವೈಷ್ಣವ್ ಎದ್ದು ನಿಂತ್ಕೋತಾನೆ. ಕೀರ್ತಿ ಕಾವೇರಿ ಮುಂದೆ ಬಂದು, ಅವರು ಒಪ್ಕೊಳ್ಳಲ್ಲ ವೈಶ್, ಕೊಲೆ ಮಾಡಿದವರು ಯಾರಾದರೂ ನಾನು ಕೊಲೆ ಮಾಡಿದ್ದೀನಿ ಅಂತ ಒಪ್ಕೋತಾರ? ಅವ್ರ ಕಣ್ಣೀರಿಗೆ ಕರಗಬೇಡ ವೈಶ್. ಅವ್ರು ಹೀಗೆ ಕಣ್ಣೀರು ಹಾಕಿ ಇಷ್ಟು ದಿನ ನಿನ್ನ ಯಾಮಾರಿಸಿದ್ದು, ಅವ್ರ ಜೀವನ ಪೂರ್ತಿ ಬೇರೆಯವರನ್ನು ಯಾಮಾರಿಸಿ ಹೇಗೆ ಬೇಕೋ ಹಾಗೆ ಬದುಕಿದ್ದಾರೆ. ಈಗ ಅವರಿಂದ ಹಾನೆಸ್ಟಿ, ಸತ್ಯ ಹೇಗೆ ಎಕ್ಸ್ಪೆಕ್ಟ್ ಮಾಡೋದಕ್ಕಾಗತ್ತೆ? ಅವರು ಒಪ್ಕೊಳ್ಳಲ್ಲ ವೈಶ್, ಒಪ್ಕೊಳ್ಳಲ್ಲ. ರಾತ್ರಿ ಇಡೀ ಕೇಳಿದ್ದೀವಿ, ಆಗಲೇ ಹಗಲಾಗ್ತಿದೆ, ಆದರೆ ಅವರು ಸತ್ಯ ಒಪ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಕೀರ್ತಿ ಜೀವನ ಹಾಳಾಯಿತು, ಲಕ್ಷ್ಮಿ ಜೀವನ ಹಾಳಾಯಿತು, ಆದರೆ ಅವ್ರು ಇಲ್ಲಿಗೆ ಇದನ್ನು ನಿಲ್ಲಿಸಲ್ಲ ವೈಶ್, ಇದನ್ನು ಹೀಗೆ ಕಂಟಿನ್ಯೂ ಮಾಡ್ತಾರೆ. ಇನ್ನೂ ಇವ್ರ ಕೈಯಲ್ಲಿ ಎಷ್ಟು ಜನರ ಜೀವನ ಹಾಳು ಮೇ ಮಾಡಬೇಕು ಅಂದ್ಕೊಂಡಿದ್ದಾರೋ ಏನೋ. ಇದು ಇಲ್ಲಿಗೆ ನಿಲ್ಲಬೇಕು ವೈಶ್, ನಾನು ನಿಲ್ಲಿಸ್ತೀನಿ ಅಂತಾಳೆ ಕೀರ್ತಿ. ಆಗ ಕಾಲಿಂಗ್ ಬೆಲ್ ಆಗುತ್ತೆ. ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ಗಂಗಾ ಡೋರ್ ಓಪನ್ ಮಾಡಿ ಪೊಲೀಸ್ ಇರೋದನ್ನು ನೋಡಿ ಗಾಬರಿಯಿಂದ ವೈಷ್ಣವಣ್ಣ, ಸುಪ್ರೀತಾ ಮೇಡಮ್, ಕಾವೇರಿಯಮ್ಮ ಅಂತ ಕೂಗ್ತಾಳೆ. ಆಗೆಲ್ಲರೂ ಅಲ್ಲಿಗೆ ಬರ್ತಾರೆ. ಅಯ್ಯೋ ಪೊಲೀಸ್, ನಮ್ಮನೇಲಿ ಏನಾಗಿದೆ ಅಂತಾರೆ ಅಜ್ಜಿ. ನಾನೇ ಬರೋದಕ್ಕೆ ಹೇಳಿದ್ದು ಅಂತಾಳೆ ಕೀರ್ತಿ. ನೀನಾ, ನೀನ್ಯಾಕೆ ಪೊಲೀಸರನ್ನ ಬರೋಕ್ಕೆ ಹೇಳಿದೆ ಅಂತಾರೆ ಕೃಷ್ಣಕಾಂತ್. ನನ್ನ ಮೇಲೆ ನಡೆದಿರೋದು ಕೊಲೆ ಪ್ರಯತ್ನ, ಮಾಡಿರೋದು ಕಾವೇರಿ ಆಂಟಿ, ಅದಕ್ಕೆ ನಾನೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಟೆ. ಇನ್ಸ್ಪೆಕ್ಟರ್, ಇವರೇ ಕಾವೇರಿ ಆಂಟಿ, ನನಗಾಗಿರೋ ಅನ್ಯಾಯಕ್ಕೆ ನ್ಯಾಯ ಸಿಗಬೇಕು ಅಂತಾಳೆ ಕೀರ್ತಿ. ಕೀರ್ತಿ, ಏನು ಮಾಡ್ತಿದ್ಯಾ, ಅಮ್ಮನ ಮೇಲೆ ಕಂಪ್ಲೇಂಟಾ ಅಂತಾನೆ ವೈಷ್ಣವ್. ಕೊಡಬಾರ್ದು ಅಂತ ಇಷ್ಟು ಸಮಯ ಸುಮ್ಮನಿದ್ದೆ Vaish, but I am sorry, ನನಗೆ ಬೇರೆ ದಾರಿ ಕಾಣ್ತಿಲ್ಲ. ಕಾವೇರಿ ಆಂಟಿನ ಈಗಲೂ ಸುಮ್ಮನೆ ಬಿಟ್ಟರೆ ಅವ್ರಿಗೆ ಬೇಕಾದಾಗ ಬೇಕಾದ್ದನ್ನು ಮಾಡ್ತಾನೆ ಇರ್ತಾರೆ ಅಂತಾಳೆ ಕೀರ್ತಿ. ನಿನಗೆ ಬುದ್ಧಿ ಇಲ್ವಾ ಕೀರ್ತಿ, ಇಷ್ಟು ಚಿಕ್ಕ ವಿಷಯಕ್ಕೆ ಅಂತ ಕೃಷ್ಣಕಾಂತ್ ಹೇಳುವಾಗ, ಒಬ್ಬ ಪ್ರಾಣ ತೆಗೆಯೋದು ಚಿಕ್ಕ ವಿಷಯನಾ ಅಂಕಲ್? ಕಾವೇರಿ ಆಂಟಿ ಅವ್ರ ಮೈ ತುಂಬ ಎಷ್ಟು ವಿಷ ತುಂಬ್ಕೊಂಡಿದ್ದಾರೆ ಅಂತ ನಿಮಗೆ ಗೊತ್ತಿಲ್ಲ, ಅವರಿಗೆ ರಕ್ತದ ರುಚಿ ಸಿಕ್ಬಿಟ್ಟಿದೆ ಅಂತಾಳೆ ಕೀರ್ತಿ. ಮುಚ್ಚೆ ಬಾಯಿ, ಏನೋ ನಮ್ಮ ಮನೇಲಿ ಆಡ್ಕೊಂಡು ಬೆಳೆದವಳು ಅಂತ ನಾನು ಸುಮ್ಮನೆ ಇದ್ದರೆ ತಲೆ ಎಲ್ಲ ಮಾತಾಡ್ತೀಯ, ನನ್ನ ಮಗಳನ್ನು ಕೊಲೆಗಾರ್ತಿ ಅಂತೇನೆ ಅಂತಾರೆ ಅಜ್ಜಿ. ನೋಡಿ ಇನ್ಸ್ಪೆಕ್ಟರ್, ಇಲ್ಲಿ ಸಣ್ಣದೇನೋ ಕನ್ಫ್ಯೂಷನ್ ಆಗಿದೆ. ನಮ್ಮದು ತುಂಬ ರೆಸ್ಪೆಕ್ಟೆಡ್ ಫ್ಯಾಮಿಲಿ, ಕಶ್ಯಪ್ ಫ್ಯಾಮಿಲಿ ಅಂದರೆ ಒಳ್ಳೆ ಹೆಸರಿದೆ. ನೀವು ಈ ಥರ ಬೆಳಿ ಬೆಳಿಗ್ಗೆ ಬರೋದು ಅಷ್ಟು ಚೆನ್ನಾಗಿರಲ್ಲ. ಮೋರೆವರ್ ಇದು family issue, so you may please ಅಂತಾರೆ ಕೃಷ್ಣಕಾಂತ್. ನೋಡಿ, ನೀವು ಹೋಗಿ ಅಂದ ತಕ್ಷಣ ಹೋಗೋಕೆ ನಾವೇನು ನಿಮ್ಮನೆ ಊಟಕ್ಕೆ ಬಂದಿಲ್ಲ, ಅಕ್ಯೂಸ್ಡನ್ನು ಅರೆಸ್ಟ್ ಮಾಡೋಕೆ ಬಂದಿದ್ದೀವಿ ಅಂತಾರೆ ಇನ್ಸ್ಪೆಕ್ಟರ್. ಅಕ್ಯೂಸ್ಡಾ ಅಂತಾರೆ ಕೃಷ್ಣಕಾಂತ್. ಹೌದು, ಕಂಪ್ಲೇಂಟ್ ಬಂದಿದೆ, ಜೊತೆಗೆ ಅರೆಸ್ಟ್ ವಾರೆಂಟ್ ಕೂಡ ಇದೆ ಅಂತಾರೆ ಇನ್ಸ್ಪೆಕ್ಟರ್. ಎಲ್ಲರೂ ಶಾಕ್ನಿಂದ ನೋಡ್ತಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.